ಇಡೀ ವಾರ ಹೇಗಿದೆ ಭವಿಷ್ಯ, ರಾಶಿ ನಕ್ಷತ್ರವನ್ನ ನೋಡಿದಂತಹ ಸಂದರ್ಭದಲ್ಲಿ ಯಾವ ಯಾವ ರೀತಿಯ ಫಲ ಇದೆ ಮುಂದಿನ ವಾರ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಆ ಪ್ರಶ್ನೆಗೆ ಈ vara bhavishya ವಿಶೇಷ ಕಾರ್ಯಕ್ರಮದ ಮೂಲಕ ನಿಮಗೆ ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಇದರ ಜೊತೆಗೆ ಒಂದೊಳ್ಳೆ ಮಾತು ಕೂಡ ಇರುತ್ತೆ. ಈ ಮಾತಿನಿಂದಾಗಿ ಇಡೀ ವಾರ ಸಾಗೋದೇ ಗೊತ್ತಾಗೋದಿಲ್ಲ, ಅದನ್ನ ಅನುಕರಣೆ ಮಾಡೋದರ ಮೂಲಕ. ಹಾಗೆ ವೀಕ್ಷಕರು ಕೂಡ ಕರೆ ಮಾಡಿ ತಮ್ಮ ಏನಾದರೂ ಪ್ರಶ್ನೆಗಳಿದ್ರೆ ಆ ಪ್ರಶ್ನೆಗೆ ಉತ್ತರವನ್ನ ಪಡಿಬೋದು. ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತಾರೆ ಪ್ರಾಜ್ಞರಾದಂತಹ srikanta shastri. ಶಾಸ್ತ್ರಿಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು
ಶಾಸ್ತ್ರಿಗಳೇ. ಮೊದಲನೇದಾಗಿ ವಾರ ಭವಿಷ್ಯದಲ್ಲಿ ನಾವು ಯಾವತ್ತೂ ಕೂಡ ಕಾರ್ಯಕ್ರಮ ಆರಂಭ ಮಾಡೋದು ಒಂದೊಳ್ಳೆ ಮಾತಿನಿಂದ. ಇವತ್ತು ಯಾವ ಮಾತನ್ನ ಹೇಳ್ತಾ ಇದ್ದೀರಿ
ನೋಡೋಣ, ಗಮನಿಸೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಥಾ ಯಶಿರತೌ ವಾಚನ್ನ ಸದ್ದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಒಂದು ವಾರ ಪ್ರಾರಂಭ ಮಾಡೋ ಮುನ್ನ ಒಂದು ಒಳ್ಳೆಯ ಮಾತನ್ನು ಕಿವಿ ಮನಸ್ಸುಗಳಿಗೆ ತಗೊಂಡು ಅದನ್ನು ನಮ್ಮ ಜೀವನದಲ್ಲಿ ನಡುವಂಥ ಪ್ರಯತ್ನವನ್ನು ಮಾಡೋಣ. ಗಮನಿಸಿ ಆ ಒಂದು ಒಳ್ಳೆಯ ಮಾತನ್ನು. ಹತಂ ಜ್ಞಾನಂ ಕ್ರಿಯಾಶೂನ್ಯಂ ಹತಾಚ ಅಜ್ಞಾನಿ ಅಜ್ಞಾನಿನಃ ಕ್ರಿಯಾ ಧಾವ ಧಾವನ್ನಪ್ಯಂಧಕೋ ನಷ್ಟಃ ಪಶ್ಯನ್ನಪಿ ಚ ಪಂಗುಗ ಪಂಗುಗಃ ಅಂತ. ಏನಿದರ ಅರ್ಥ ಅಂತಂದರೆ, ಕ್ರಿಯೆ ಇಲ್ಲದ ತಿಳಿವು ನಷ್ಟ. ಕ್ರಿಯೆ ಇಲ್ಲದ ತಿಳಿವು ಅಂದರೆ ನಮಗೆ ಚ ಯಾವುದೋ ಒಂದರ ಬಗ್ಗೆ ಅರಿವಿದ್ದರೆ, ಅರಿವಿಟ್ಟುಕೊಂಡು, ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ತಿಳಿದು ಆಚರಣೆ ಮಾಡೋದ್ರಿಂದಾಗಿ ಆ ಕಾರ್ಯದಲ್ಲಿ ಒಂದು ಸಂಪನ್ನತೆ ಫಲವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ತಿಳಿದೇ ಮಾಡಿಬಿಟ್ರೆ ಅದು ಏನಾಗುತ್ತಪ್ಪ ಅಂದರೆ ಕಾರ್ಯ ಹಾನಿ ಆಗುತ್ತೆ, ಅದರ ದುಷ್ಪರಿಣಾಮವನ್ನು ನಾವು ಎದುರಿಸಬೇಕಾಗತ್ತೆ. ಇದು ತುಂಬ ಬಹಳ ಮುಖ್ಯವಾದದ್ದು ಅಂತ ಅನ್ನಿಸ್ತಕ್ಕಂಥ ಒಂದು ಸುಭಾಷಿತದ ಮಾತು. ಇದೆಲ್ಲ ಕಡೆ ಅಪ್ಲೈ ಆಗುತ್ತೆ. ಒಬ್ಬ ವಿದ್ಯಾರ್ಥಿ ಒಬ್ಬ ವಿದ್ಯಾರ್ಥಿ ಅವನಿಗೆ ಪಾಠ ಹೇಳ್ತಕ್ಕಂಥ ಗುರು ಚೆನ್ನಾಗಿ ಅದರ ಅಭ್ಯಾ ಚೆನ್ನಾಗಿ ಗೊತ್ತಿದ್ದರೆ, ಪಾಠ ಚೆನ್ನಾಗಿ ಗೊತ್ತಿದ್ದರೆ ವಿದ್ಯಾರ್ಥಿಗೆ ಒಳ್ಳೆ ಮಾತನ್ನು ಹೇಳ್ತಾನೆ. ಇಲ್ಲಾಂದರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ದಡ್ಡತನವನ್ನೇ ಪ್ರಸಾರ ಮಾಡಿದ ಹಾಗಾಗತ್ತೆ. ಹೀಗಾಗಿ ತಿಳಿವಿರಬೇಕು, ಆಗ ನಾವು ಹೇಳಬೇಕು, ಆಗ ಉಪನ್ಯಾಸಕ್ಕೋ ಅಥವಾ ಇನ್ನೊಂದು ಶಿಕ್ಷಕರಾಗಲಿಕ್ಕೆ ಅರ್ಹತೆ ಇರ್ತದೆ. ಅದೇ ರೀತಿಯಲ್ಲಿ ಎಲ್ಲ ಕಾರ್ಯಗಳಿಗೂ ಇದು ಅನ್ವಯ ಆಗುತ್ತೆ. ಒಬ್ಬ ವಿದ್ ಒಬ್ಬ ಡಾಕ್ಟ್ರ್ ಆದವನು ತನಗೇನು ಗೊತ್ತೇ ಇಲ್ಲ ಅಂತ ಆಪರೇಷನ್ ಥಿಯೇಟ್ರಿಗೆ ಹೋದರೆ ಪೇಷಂಟ್ ಆದವನ ಕಥೆ ಏನಾಗುತ್ತೆ? ಹೀಗೆ ಅರಿವಿಟ್ಟುಕೊಂಡು ಮಾಡ್ತಕ್ಕಂಥ ಯಾವುದೇ ಕೆಲಸ ನಮಗೆ ಅದರ ಫಲ ಭೌಮ್ಯವಾಗಿರ್ತದೆ, ಅಂದರೆ ಫಲವತ್ತಾಗಿರ್ತದೆ, ಅದನ್ನು ಅನುಭವಿಸಲಿಕ್ಕೂ ಆನಂದವಾಗುತ್ತೆ, ಈ ರೀತಿಯಲ್ಲಿರ್ತದೆ. ಇದು ತುಂಬ ಸಹಜವಾದ ಒಂದು ಒಳ್ಳೆಯ ಮಾತು. ಇದನ್ನು ಎಲ್ಲ ಕಡೆ ಅನ್ವಯ ಮಾಡಿಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅನ್ನೋದು. ಅದನ್ನೇ ಕುರುಡನ ಓಟ ವ್ಯರ್ಥವಾಗುತ್ತೆ ಪಾಪ, ಯಾಕಂದರೆ ಕಣ್ಣು ಕಾಣೋದಿಲ್ಲ, ಓಡಿದ್ರೆ ಏನಾಗುತ್ತೆ, ಬಿದ್ದು ಹೋಗುತ್ತೆ. ಅದೇ ರೀತಿಯಲ್ಲಿ ಒಬ್ಬ ಏನು ಕಣ್ಣಿರ್ತದೆ, ಆದರೆ ಪ್ರಯೋಜನ ಏನು, ಕಾಲಿಲ್ಲದೆ ಹೋಗ್ಬಿಟ್ರೆ. ಇದನ್ನು ಹೇಳ್ತಾ ಇದೆ. ಹೀಗಾಗಿ ಅರಿವಿರಬೇಕು ಯಾವುದೇ ಕೆಲಸ ಮಾಡುವಾಗ ಅಂತಕ್ಕಂಥದ್ದು ಇದರ ಮುಖ್ಯವಾದ ಸಂದೇಶ.
ನಿಜ.